Hi guys, welcome back to my channel. Friends, ಇವತ್ತು ನಿಮಗೆ ಚೆಕ್ಸು ಸೀರೆಗಳಿಗೆ ಹಾಕುವಂಥದ್ದನ್ನ ಒಂದು ಡಿಸೈನ್ನ ಹೇಳ್ಕೊಡ್ತೀನಿ. ಡಬಲ್ ಕಲರು, ತ್ರಿಬಲ್ ಕಲರು ಈಗೆಲ್ಲ ಇರುತ್ತಲ್ವ, ಅದರಲ್ಲಿ ಚೆಕ್ಸು ಸೀರೆಗಳಿಗೆ ನಾನು 3 ಸ್ಟೆಪ್ ಅಂತ ಹೇಳ್ಕೊಟ್ಟಿದ್ದೀನಿ. ಈಗ 2 ಸ್ಟೆಪ್ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೀರೆಗೆ ಹಾಕಿ ತೋರಿಸ್ತಾ ಇದ್ದೀನಿ, ಇದನ್ನು ನೋಡ್ಕೊಳ್ಳಿ. ನೋಡಿ, ಮೊದಲು 2 ಸಲ ಲಾಕ್ ಮಾಡ್ಕೋಬೇಕು. 2 ಸಲ ಲಾಕ್ ಹಾಕೊಂಡ್ಮೇಲೆ 2 ಚೈನ್, 1 2, 2 ಚೈನ್ ಹಾಕೊಂಡಾದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಈಗ ಏನು ಹಾಕಿದ್ವಿ ಅದ್ರ ಪಕ್ಕನೇ ಹೋಗ್ಬಿಟ್ಟು ಡಬಲ್ ಕ್ರೋಶನ ಮಾಡ್ಕೋಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಫಸ್ಟ್ ಕಂಬ ಏನು ಹಾಕಿರ್ತೀವಿ ಅದ್ರ ಪಕ್ಕನೇ ಹೋಗ್ಬಿಟ್ಟು ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಮಾಡ್ಕೋಬೇಕು. ಇಲ್ಲಿ ಏನು ಲಾಕ್ ಮಾಡಿದ್ದೀನಿ ಅದನ್ನು ಸೇರಿಸ್ಕೊಂಡೇನೆ. ಫಸ್ಟು ಕಂಬ ಮಾಡ್ಕೊಂಡೆ ಅಲ್ವಾ, 2 ಚೈನ್ ಹಾಕಿ ಅದನ್ನು ಸೇರಿಸ್ಕೊಂಡು 4 ಆಯಿತು. ಈಗ 1 2 3, ನೀವು 2 ಚೈನಾದ್ರು ಹಾಕೋಬೋದು, 3 ಚೈನ್ ಆದರೂ ಹಾಕೋಬೋದು. ಹೀಗೆ ಎಲ್ಲ ಬರುತ್ತೆ ನೋಡಿಕೊಂಡು ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಬಟ್ಟೆ ಒಳಗಡೆ ಹೋಗಿ ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಮಾಡ್ಕೋಬೇಕು. ನೋಡಿ, ಪಕ್ಕ ಪಕ್ಕನೇ ಹಾಕೋಬೇಕು, ಗ್ಯಾಪ್ ಕೊಡಬೇಡಿ, ಗ್ಯಾಪ್ ಕೊಟ್ಟರೆ ಚೆನ್ನಾಗೋದಿಲ್ಲ. ಈ ಡಿಸೈನು ಚೆಕ್ಸು ಸ್ಯಾರಿಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಡಬಲ್ ಕಲರ್, ತ್ರಿಬಲ್ ಕಲರ್ ಇರುತ್ತಲ್ವ, ನಾವು ತ್ರಿಬಲ್ ಸ್ಟೆಪ್ಪನ್ನು ಮಾಡ್ಬೋದು, ಡಬಲ್ ಸ್ಟೆಪ್ಪನ್ನು ಮಾಡ್ಬೋದು ಇದೇ ಡಿಸೈನು. ನೋಡಿ, 4 ಹಾಕೊಳ್ಳಿ. 4 ಹಾಕೊಂಡ್ಮೇಲೆ ಮತ್ತೆ 1 2 3, ಮತ್ತೆ 3 ಚೈನನ್ನು ಹಾಕ್ಕೊಂಡು ಮತ್ತೆ ಇದೇ ಥರ. ಈ ಬೇಸ್ ಲೈನ್ ಈಸಿ ಇದೆ friends, ಇದೇ ಥರ ಹಾಕೊಂಡು ಹೋಗೋದು. ಸ್ಟಾರ್ಟಿಂಗ್ ಪಾಯಿಂಟು 2 ಸಲ ಲಾಕ್ನ ಮಾಡಿಕೊಂಡು 2 ಚೈನನ್ನು ಹಾಕ್ಕೊಂಡು ಕ್ರೋಶ ಮೇಲೆ ಥ್ರೆಡ್ನ ತೊಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಕಂಬ ತೊಗೊಳ್ಬೇಕು. ಇನ್ನು ಅದೇ ಥರ ಪೂರ್ತಿ ಕಂಬ 4 ಕಂಬ ಮಾಡ್ಕೋಬೇಕು, 3 ಚೈನ್ನ ಹಾಕೋಬೇಕು, ಕಂಟಿನ್ಯೂ ಪೂರ್ತಿ ಸ್ಯಾರಿಗೆ. ಇದು ಮೊದಲನೇ ಸ್ಟೆಪ್ಪು. ಇದಾದಮೇಲೆ ಎರಡನೇ ಸ್ಟೆಪ್ ತೋರಿಸ್ತೀನಿ ನೋಡಿ. ಇದೇ ಥರ ಒಂದು ಸ್ಟೆಪ್ನ ನಾನೀಗ ಪೂರ್ತಿ ಸ್ಯಾರಿಗೆ ಹಾಕೊಳ್ತೀನಿ. ಹಾಕ್ಕೊಂಡು ನಿಮಗೆ ನೆಕ್ಸ್ಟ್ ಸ್ಟೆಪ್ಪು ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಇದನ್ನು ಇದೇ ಥರ ನೀವು ಪೂರ್ತಿ ಸ್ಯಾರಿಗೆ ಒಂದು ಸ್ಟೆಪ್ನ ಹಾಕೊಳ್ಳಿ, ಆಮೇಲೆ ಇನ್ನೊಂದು ಸ್ಟೆಪ್ ಹೇಳ್ಕೊಡ್ತೀನಿ. ಕ್ರೋಶ ಮೇಲೆ ಒಂದು ಸಲ ತೊಗೊಂಡು ಬಟ್ಟೆ ಒಳಗಡೆ ಹಾಕಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡು ಹೋಗೋದಷ್ಟೇ. ಒಂದೇ ಲೆಂತಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ಥರ 4 ಕಂಬ ಚೈನು, 4 ಕಂಬ ಚೈನು ಮಾಡ್ಕೊಂಡು ಹೋಗೋದು. ಆದಷ್ಟು ಪಕ್ಕ ಪಕ್ಕನೇ ಹಾಕೊಳ್ಳಿ, ನೀಟಾಗಿ ಬರುತ್ತೆ. ಹೀಗೆ ನಾನೀಗ ಪೂರ್ತಿ ಸ್ಯಾರಿಗೆ ಹಾಕಿ ತೋರಿಸ್ತೀನಿ ನಿಮಗೆ.
ನೋಡಿ friends, ಫೈನಲ್ಲು ಪೂರ್ತಿ ಆಗಿದೆ. ನೋಡಿ ಈ ರೀತಿ ಬರುತ್ತೆ ಬೇಸಿಕ್. ನೋಡಿ, ನೀವು ಬೇಕು ಅಂದರೆ ಇದಕ್ಕೇ ಇಲ್ಲಿ ಚೈನ್ ಹಾಕೊಳ್ತೀವಲ್ವ, ಈ ಒಂದಕ್ಕೆ ಚೈನ್ ಹಾಕ್ಕೊಂಡು ಇನ್ನೊಂದಕ್ಕೆ ಬೀಡ್ ಹಾಕ್ಕೊಂಡು ಇದೇ ಸ್ಟೆಪ್ಪಿಗೆ ಕುಚ್ಚು ಕಟ್ಕೊಂಡು ಹೋಗ್ಬಿಡ್ಬೋದು. ಒಂದೇ ಸ್ಟೆಪ್ಪಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಒಂದೇ ಸ್ಟೆಪ್ಪಲ್ಲಿ ಬೇಕಾದರೂ ಮಾಡ್ಕೋಬೋದು ನೀವು. ಸ್ಟಾರ್ಟಿಂಗು ಚೈನ್ ಹಾಕಿದ್ದೀವಲ್ವ, ಇಲ್ಲಿ ನೋಡಿ ಇಲ್ಲಿ ಚೈನ್ ಹಾಕಿದ್ವಿ ಅಲ್ವಾ, ನೆಕ್ಸ್ಟ್ ಒಂದಕ್ಕೆ ಬೀಡ್ ಹಾಕೊಳ್ಳಿ, ನೆಕ್ಸ್ಟ್ ಚೈನ್ ಹಾಕೊಳ್ಳಿ, ನೆಕ್ಸ್ಟ್ ಬೀಡ್ ಹಾಕೊಳ್ಳಿ. ಇದೇ ರೀತಿ ಬೇಕಾದರೂ ನೀವು ಮಾಡ್ಕೊಂಡು ಹೋಗ್ಬೋದು. ಒಂದು ಬೀಡು ಚೈನು ಹಾಕೊಂಡು ಹೋದ್ರೂ ಇದೇ ಸ್ಟೆಪ್ಪಿಗೆ ಕುಚ್ಚನ್ನ ಕಟ್ಕೊಂಡು ಹೋಗ್ಬೋದು. ಸಿಂಗಲ್ ಸ್ಟೆಪ್ಪು ತುಂಬ ಚೆನ್ನಾಗಿ ಕಾಣುತ್ತೆ. ನಾನೀಗ ಡಬಲ್ ಸ್ಟೆಪ್ನ ಹಾಕ್ತೀನಿ. ಬನ್ನಿ ನೆಕ್ಸ್ಟು ಸ್ಟೆಪ್ನ ಸ್ಟಾರ್ಟ್ ಮಾಡೋಣ, ತೋರಿಸ್ತೀನಿ. ಮೊದಲನೇ ಸ್ಟೆಪ್ಪಿಗೆ ಬೇಕು ಅಂದರೆ ಈ ರೀತಿ ಬೀಡನ್ನ ನೀವು ಯೂಸ್ ಮಾಡ್ಬೋದು. ನಾನೀಗ ಎರಡನೇ ಸ್ಟೆಪ್ಪಿಗೆ ಯೂಸ್ ಮಾಡ್ಕೋತಿದ್ದೀನಿ. ಈ ಥರ ನಲ್ಲಿಕಾಯಿ ಬೀಡ್ಗಳನ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ನೋಡಿ ಈ ಥರ ಫ್ಲವರ್ ಬೀಡ್ಗಳನ್ನು ಸಹ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ನಲ್ಲಿಕಾಯಿ ಬೀಡ್ಸನ್ನೇ ಹಾಕ್ತಾ ಇದ್ದೀನಿ. ಈ ರೀತಿ ಬರುತ್ತೆ. ರೌಂಡ್ ಬೀಡ್ಸ್ ಯಾವುದಾದ್ರೂ ಹಾಕೋಬೋದು ನೀವು. ನೋಡಿ ಈ ರೀತಿ ಇದೆ. ಇದನ್ನು ಯೂಸ್ ಮಾಡಿ ಎರಡನೇ ಸ್ಟೆಪ್ಪನ್ನು ಸ್ಟಾರ್ಟ್ ಮಾಡೋಣ ಬನ್ನಿ friends. ನೋಡಿ ನೆಕ್ಸ್ಟು ಈಗ ನಾವಿಲ್ಲಿ ನೋಡಿ ಹೀಗೆ ಮೊದಲನೇ ಕಂಬ ಇದೆಯಲ್ವಾ, ಆ ಕಂಬದೊಳಗಡೆ ಹೋಗಿ ಹೀಗೆ ನೋಡಿ ಹೀಗೆ ಮೊದಲನೇ ಕಂಬಕ್ಕೆ ಹೋಗಿ ಹೀಗೆ ಲಾಕ್ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ನೀವು ಗಂಟನ್ನು ಸಹ ಹಾಕೋಬೋದು. ಲಾಕ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಕಷ್ಟ ಆಗುತ್ತೆ ಅಂದರೆ ನಾನಿಲ್ಲಿ ಎರಡು ಸಲ ಲಾಕ್ನ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಸ್ವಲ್ಪ ಝೂಮ್ ಹಾಕ್ತೀನಿ. ನೋಡಿ ಈ ಥರ ಲಾಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ 3 ಚೈನನ್ನು ಹಾಕೊಳ್ತೀನಿ. 1 2 3 3 ಚೈನನ್ನು ಹಾಕೊಂಡಾದ್ಮೇಲೆ ನೋಡಿ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಇಲ್ಲಿ ಏನು ಗ್ಯಾಪ್ ಇದೆ ಈಗ ನಮಗೆ ಅದರೊಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಕ್ರೋಶ ಮೇಲೆ ಒಂದು ಸಲ ತಗೊಂಡು ಇದೇ ಥರ ಮಾಡ್ಕೊಂಡು ಹೋಗಿ ನೋಡಿ ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಇಲ್ಲಿ ಹೇಗೆ ಕಂಬಗಳನ್ನ ಮಾಡ್ಕೊಂಡ್ವಿ ಅದೇ ಥರ ಇದ್ರೊಳಗಡೆ 4 ಕಂಬಗಳನ್ನ ಮಾಡ್ಕೋಬೇಕು. ಈಗ ನಾವು 4 ಆಯಿತು friends. ಇಲ್ಲಿ ಇದು ಈಗ ಆಯಿತು ಅನ್ಕೋಬೇಡಿ, ಇಲ್ಲಿಗೆ ಕುಚ್ಚು ಬರುತ್ತೆ. ಇಲ್ಲಿಗೆ ಕುಚ್ಚು ಬಂದಮೇಲೆ ಅದು ಕರೆಕ್ಟಾಗಿ ಕೂರುತ್ತೆ, ಏನು ತೊಂದರೆ ಇಲ್ಲ, ಸರಿಯಾಗಿ ಕೂರುತ್ತೆ. ನೆಕ್ಸ್ಟ್ ನೋಡಿ ಈಗ ನಾವು ಇಲ್ಲಿ ಒಂದು ಕುಚ್ಚು ಒಂದು ಬೀಡ್ ಹಾಕೊಂಡು ತಗೋಬೇಕಲ್ವಾ, ಈಗ ಬೀಡನ್ನ ತಗೊಳ್ಳೋಣ. ಒಂದು ಬೀಡನ್ನು ಹೀಗೆ ಹಾಕೊಂಡು ಡೈರೆಕ್ಟಾಗಿ ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಳ್ಳಿ. ನೋಡಿ ಹೀಗೆ ಕೂರುತ್ತೆ. ಇಲ್ಲೂ ಅಷ್ಟೇ 4 ಕಂಬಗಳನ್ನ ಫಿಲಪ್ ಮಾಡ್ಕೊಂಡು ಹೋಗಬೇಕು. ಹೀಗೆ 4 ಆದಮೇಲೆ ಮತ್ತೆ 3 ಚೈನ್, 3 ಚೈನ್ ಹಾಕಿದ್ಮೇಲೆ ಕ್ರೋಶ ಮೇಲೆ ಒಂದ್ಸಲ ದಾರ ತಗೊಂಡು ಹೀಗೆ ಚೈನ್ ಏನು ಬಿಟ್ಟಿದ್ದೀವಿ ಆ ಚೈನ್ ಒಳಗಡೆ 4 ಕಂಬಗಳನ್ನ ಮಾಡ್ಕೊಂಡು ಹೋಗಿ ಅಷ್ಟೇ. ಇದು ಈಸಿ ಇದೆ. ಒಂದ್ಸಲ ಬೀಡ್ ಹಾಕೊಳ್ಳಿ, ಒಂದ್ಸಲ ಚೈನ್ ಹಾಕೊಳ್ಳಿ. ನಾನು ಹೇಳಿದ್ನಲ್ಲ ಮೊದಲನೇ ಸ್ಟೆಪ್ಪಿಗೆ ಮಾಡ್ಕೋಬೋದು ಅಂತ. ಇದೇ ಥರ ಮೊದಲನೇ ಸ್ಟೆಪ್ಪಾಗೆ ಒಂದ್ಸಲ ಬೀಡು ಒಂದ್ಸಲ ಚೈನ್ ಹಾಕೊಂಡು ಹೋದ್ರೆ ನೋಡಿ ಇಲ್ಲಿ ಬೀಡು ಇಲ್ಲಿ ಕುಚ್ಚು ಈ ಥರ ಬರುತ್ತೆ. ಒಂದೇ ಸ್ಟೆಪ್ಪಲ್ಲೂ ಬೇಕಾದ್ರೆ ಹಾಕೋಬೋದು. ಇದು 2 ಸ್ಟೆಪ್ ಮಾಡಿ ತೋರಿಸ್ತಾ ಇರೋದು. ಡಬಲ್ ಕಲರ್ ಇರುತ್ತಲ್ವ, ಅದಕ್ಕೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಚೆಕ್ಸ್ ಸೀರೆಗಳಿಗೂ ಚೆನ್ನಾಗುತ್ತೆ. ಇದೇ ಥರ 3 ಸ್ಟೆಪ್ನು ಮಾಡ್ಬೋದು. ಇಲ್ಲಿ ಬೀಡ್ ಹಾಕಿದ್ವಿ ಅಲ್ವಾ, ಬೀಡ್ ಹಾಕೋ ಬದಲು ಮೊದಲು ಬೇಸಿಕ್ ಏನು ಎಣ್ಕೊಂಡು ಹೋದ್ವಿ ಅದೇ ಥರ ಇದನ್ನು ಬೇಸಿಕ್ ಥರನೇ ಇದನ್ನು ಎಣ್ಕೊಂಡು ಹೋಗಿ ಕೊನೆ ಮೂರನೇ ಸ್ಟೆಪ್ಪಲ್ಲಿ ಈ ಥರ ಬೀಡು ಮತ್ತು ಚೈನ್ ಹಾಕೊಂಡು ಹೋಗಿ ಕುಚ್ಚನ್ನ ಕೊಡ್ಕೊಳ್ಳೋಂಥದ್ದು. ನಾನು 3 ಸ್ಟೆಪ್ ಅಂತ ತೋರಿಸಿದ್ದೀನಿ, ವಿಡಿಯೋ ಇದೆ, ಹೋಗಿ ನೋಡಿ. ಚೆಕ್ಸು ಸೀರೆಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಯಾಕೆಂದರೆ ಅದು ಬಾಕ್ಸ್ ಬಾಕ್ಸ್ ಟೈಪೇ ಇರುತ್ತೆ ಅಲ್ವಾ, ರೀತಿ ಬಾಕ್ಸ್ ರೀತಿ. ಇದನ್ನು ಹಾಗೆ ಕಾಣಿಸೋದ್ರಿಂದ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ. ಥ್ರೆಡ್ನ ಮೇಲೆ ತೊಗೊಂಡು ಬೀಡನ್ನ ಹಾಕಿ ಒಂದ್ಸಲ ಕ್ರೋಶೆ ಮೇಲೆ ತೊಗೊಂಡು ಹೀಗೆ ಮಾಡ್ಕೊಂಡು ಹೋಗೋದು. ಸ್ಯಾರಿ ಪೂರ್ತಿ ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡು ಹೋಗೋದಷ್ಟೇ. ಈಸಿ ಇದೆ, ಕಷ್ಟ ಏನಿಲ್ಲ. ಆರಾಮಾಗಿ ಮಾಡಿ. ಬಿಗಿನರ್ಸ್ಗಳಂತೂ ತುಂಬ ಚೆನ್ನಾಗಿ ಆರಾಮಾಗಿ ಮಾಡ್ಕೋಬೋದು. ನೀವು ಒಂದು ಸ್ಟೆಪ್ಪಿಗೇನಾದ್ರು ಹಾಕೊಳ್ಳಿ, 2 ಸ್ಟೆಪ್ಪಾದ್ರು ಹಾಕೊಳ್ಳಿ, 3 ಸ್ಟೆಪ್ನಾದ್ರು ಹಾಕೊಳ್ಳಿ. ಪೂರ್ತಿ ಸೀರೆಗೆ ಇದೇ ರೀತಿ ಹಾಕ್ಕೊಂಡು ನಿಮಗೆ ಕುಚ್ಚನ್ನ ಕಟ್ಬಿಟ್ಟು ಫೈನಲ್ ಲುಕ್ನ ತೋರಿಸ್ತೀನಿ. ಇದು ಎರಡನೇ ಸ್ಟೆಪ್ಪಿಗೆ ಕ್ಲೋಸ್ ಮಾಡ್ತಿರೋದ್ರಿಂದ ಪೂರ್ತಿ ಸ್ಯಾರಿಗೆ ಇದೇ ಥರ ಹಾಕ್ಕೊಂಡು ಕುಚ್ಚನ್ನ ಕಟ್ಟಿ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ನೀವು ಇದೇ ರೀತಿ ನೀಟಾಗಿ ಕೌಂಟಿಂಗ್ ಮಾಡಿಕೊಂಡು 4 4 ಕಂಬಗಳನ್ನ ಹಾಕ್ಕೊಂಡು ಒಂದೊಂದು ಬೀಡು 4 ಕಂಬ ಹಾಕೊಳ್ಳಿ ಎರಡನೇ ಸ್ಟೆಪ್ಪಲ್ಲಿ. ಒಂದೇ ಲೆಂತಲ್ಲಿ ಬರಲಿ, ಜಾಸ್ತಿ ಲೆಂತ್ ಹೇಳ್ಕೊಳಕ್ಕೆ ಹೋಗ್ಬಿಡಿ. ಬೇಗ ಆಗುತ್ತೆ friends, ಬೇಗ ಬೇಗ ಹಾಕೊಂಡು ಹೋಗ್ಬೋದು. ಜಾಸ್ತಿ ಬೀಡೇನು ಹಾಕೋಗಿಲ್ಲ, ಸಣ್ಣ ಬೀಡು ಹಾಕೋದಾದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದೆಲ್ಲ ಸ್ವಲ್ಪ ಮಾಮೂಲಿ ಸಿಂಗಲ್ ಬೀಡ್ಗಳಲ್ವಾ, ಬೇಗ ಆಗುತ್ತೆ. ಬೇಗ ಬೇಗ ಹಾಕೊಂಡು ಬೇಗ ಮುಗಿಸ್ಬೋದು. ಕೌಂಟಿಂಗ್ ಮಾಡ್ಕೊಳ್ಳಿ ಅಷ್ಟೇ.
ಈ ರೀತಿ ಕಾಣಿಸುತ್ತೆ, ಈ ರೀತಿ ಕಾಣಿಸುತ್ತೆ. ಇಲ್ಲಿ ಏನು ಚೈನ್ ಹಾಕಿದ್ದೀವಿ ಅಲ್ಲಿಗೆ ಕುಚ್ಚನ್ನ ಕಟ್ಕೊಂಡು ಒಂದು ಬೀಡು ಒಂದು ಕುಚ್ಚು ಬರುತ್ತೆ. ನೀಟ್ ಫಿನಿಶಿಂಗ್ ಬರುತ್ತೆ ನೋಡಿ, ನೀಟ್ ಫಿನಿಶಿಂಗ್ ಬರುತ್ತೆ. ನೀಟಾಗಿ ಅದೇ ಪಕ್ಕ ಪಕ್ಕನೇ ಹೀಗೆ ಹೀಗೆ ಹಾಕೊಳ್ಳಿ, ಪಕ್ಕ ಪಕ್ಕನೇ ಹಾಕೊಳ್ಳಿ. ಸ್ವಲ್ಪ ನೋಡಿ ಈ ರೀತಿ ಗ್ಯಾಪ್ ಮಾಡ್ಕೊಳ್ಳೋಕ್ಕಿಂತ ಪಕ್ಕ ಪಕ್ಕನೇ ಹಾಕೊಳ್ಳಿ, ತುಂಬ ಬಾಕ್ಸ್ ಟೈಪ್ ತುಂಬ ಚೆನ್ನಾಗಿ ಬರುತ್ತೆ. ನಾನೀಗ ಪೂರ್ತಿ ಸ್ಯಾರಿಗೆ ಹಾಕ್ಬಿಟ್ಟು ಕುಚ್ಚನ್ನ ಕಟ್ಟಿ ಫೈನಲ್ ಲುಕ್ನ ತೋರಿಸ್ತೀನಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಕ್ಯಾಮ್ರಾದಲ್ಲಿ ಕಾಣಿಸ್ತಿರೋ ಕಲರೇ ಬೇರೆ, ಇಲ್ಲಿರೋ ಕಲರೇ ಬೇರೆ ಆಗಿಬಿಟ್ಟಿದೆ. ಆದರೂ ರಿಯಲಿ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ನೋಡಿ, ಎರಡೇ ಸ್ಟೆಪ್ಪಲ್ಲಿ ನೀಟಾಗಿ ಚೆಕ್ ಸ್ಯಾರಿಗಳಿಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ರೀತಿ ನೀವು ಪೂರ್ತಿ ಸ್ಯಾರಿಗೆ ಹಾಕೊಳ್ಳಿ, ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ ನೋಡಿ.